ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೂ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸೋದಕ್ಕೆ ಪ್ರಯತ್ನ ಪಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ತಿಂಗಳಿನ ವೃಷಭ ರಾಶಿ ಮತ್ತು ಮಕರ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಗ್ರಹ ಸಂಚಾರ, ಯಾವ ಯಾವ ಗ್ರಹಗಳು ಯಾವ ಯಾವ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ರಾಹು ಮೀನರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಕುಂಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಗುರು ವೃಷಭ ರಾಶಿಯಲ್ಲಿ ಸಂಚಾರ. ಈ ತಿಂಗಳು ಪೂರ್ತಿ ಕೂಡ ಕುಜ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸೂರ್ಯ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನ ತನಕ ಸಿಂಹರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಯಲ್ಲಿ ಸಂಚಾರ. ಶುಕ್ರ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರ. ಹಾಗಾದರೆ ಈ ಒಂದು ಗ್ರಹ ಸಂಚಾರ ರೀತ್ಯ ಮೊದಲನೇದಾಗಿ ವೃಷಭ ರಾಶಿಯವರಿಗೆ ಈ ತಿಂಗಳು ಯಾವ ತರಹದ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ, ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಬುಧನ ಸಹಕಾರ ತುಂಬ ನಿಮಗೆ ಚೆನ್ನಾಗಿರುತ್ತೆ. ಹಾಗೂ ರಾಹು, ಬುಧ ಮತ್ತು ರಾಹು ಅತ್ಯುತ್ತಮ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಮತ್ತು ಈ ಒಂದು ಸೂರ್ಯ ಮತ್ತು ಶುಕ್ರ ಮಿಶ್ರ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಹಾಗೂ ದಶಮಾಧಿಪತಿಯಾಗಿರ್ತಕ್ಕಂತಹ ಶನಿ ಕೂಡ ಸ್ವಲ್ಪ ಮಿಶ್ರ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ವೃಷಭ ವೃಷಭ ರಾಶಿಯವರಿಗೆ ಮೊದಲನೇದಾಗಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಉದ್ಯೋಗ ಪ್ರಯತ್ನ, ಉದ್ಯೋಗ ಸಿಗದೇ ಇರ್ತಕ್ಕಂಥವ್ರು, ಉದ್ಯೋಗ ಪ್ರಯತ್ನ ಮಾಡ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಈ ತಿಂಗಳು ಉದ್ಯೋಗದ ಅವಕಾಶಗಳು ಸಿಗ್ತಕ್ಕಂಥದ್ದು, ಅಂದರೆ ಉದ್ಯೋಗದ ಅವಕಾಶಗಳು ಹುಡುಕಿಕೊಂಡು ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅಂದರೆ ಈ ಬುಧನ ಒಂದು ಸಂಚಾರ ಏನಿದೆ, ಇಲ್ಲಿ ನಿಮಗೆ ಉದ್ಯೋಗದ ಒಂದು ವಿಚಾರದಲ್ಲಿ ಅನುಕೂಲತೆ ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ, ದಶಮಾಧಿಪತಿ ಶನಿ ವಕ್ರಿ ಆಗಿರೋದ್ರಿಂದ ಉದ್ಯೋಗಕ್ಕೆ ಹೋಗ್ಬೇಕಾ ಬೇಡವಾ, ಸೊ ಈ ತರಹದ ಒಲ್ಲದ ಮನಸ್ಸು ಸಿಗ್ತಾ ಆಗ್ತಾ ಇರುತ್ತೆ. ಮತ್ತು ಎಲ್ಲೋ ದೂರದ ಊರಿನಲ್ಲಿ ಉದ್ಯೋಗ ಸಿಗೋದು, ಅಷ್ಟು ದೂರ ಹೋಗ್ಬೇಕಲ್ವಾ ಅಂತಕ್ಕಂತಹ ಒಂದು ಭಾವನೆ ಕೂಡ ಏನೋ ಒಂದು ಡಿಶ್ ಡಿಸ್ಟರ್ಬೆನ್ಸಸ್ ಅಲ್ಲಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಉದ್ಯೋಗ ಸಿಕ್ಕರೂ ಕೂಡ ಅಲ್ಲಿ ಹೋಗಿ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಇದರ ಅರ್ಥ ಆಗಿರುತ್ತೆ. ಮ ಮತ್ತು ಈ ಒಂದು ಮುಖ್ಯವಾಗಿ ಇಲ್ಲೇನಾಗುತ್ತೆ ಅಂತಂದರೆ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಆದರೆ ಜನ್ಮ ರಾಶಿಯಲ್ಲಿ ಗುರುವಿನ ಸಂಚಾರ, ದ್ವಿತೀಯ ಸ್ಥಾನದಲ್ಲಿ ಕುಜನ ಸಂಚಾರ ನಡೀತಾ ಇರೋದ್ರಿಂದ ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಬೇರೆಯವರಿಗೆ ಒಂದು ಸಲಹೆಗಳನ್ನು ನೀಡ್ತಾ ಇರ್ತಕ್ಕಂತಹ ಬುದ್ಧಿ ಶಕ್ತಿ ಇದ್ದರೂ ಕೂಡ ಏನು ಜನ್ಮರಾಶಿಯಲ್ಲಿ ಗುರುವಿನ ಸಂಚಾರ, ದ್ವಿತೀಯ ಭಾವದಲ್ಲಿ ಈ ಒಂದು ಕುಜನ ಸಂಚಾರ ನಡೀತಾ ಇರೋದ್ರಿಂದ ನೀವೆಷ್ಟೇ ಒಳ್ಳೆಯ ಒಂದು ಸಲಹೆ ಒಂದು ಸಲಹೆಗಳನ್ನು ಕೊಟ್ಟು ಇಷ್ಟು ದಿನ ನೀವು ತುಂಬ ಒಂದು ಪ್ರೀತಿಯ ಪಾತ್ರರಿಗೆ ಪ್ರೀತಿಗೆ ಪಾತ್ರರಾಗಿರ್ತೀರೋ, ಇನ್ನು ಮುಂದೆ ಈ ಒಂದು ಗ್ರಹಚಾರ ಏನಿದೆ, ಗ್ರಹಸ್ಥಿತಿ ಏನಾಗಿದೆ ಏನಾಗಿದೆ ಅಂತಂದರೆ ಬೇರೆಯವರಿಂದ ನಿಮ್ಮ ನೀವು ಸಲಹೆ ಪಡ್ಕೊಳ್ಬೇಕಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಯಾರೋ ಒಬ್ಬರು ನಿಮಗೆ ಸ ಈ ಥರ ಸಲಹೆ ಕೊಡೋದು, ಅದು ನಿಮಗೆ ಇಷ್ಟ ಆಗದೆ ಇರ್ತಕ್ಕಂಥದ್ದು, ಮನಸ್ಸಿಗೆ ನೋವುಂಟಾಗ್ತಕ್ಕಂಥದ್ದು, ರ್ಯಾಶ್ ಆಗಿ ಮಾತನಾಡ್ತಕ್ಕಂಥದ್ದು, ಸರಿಯಾಗಿ ಊಟ ಮಾಡದೇ ಇರ್ತಕ್ಕಂಥದ್ದು, ಆಮೇಲೆ ಬೆಂಕಿ ಅಡುಗೆ ಮಾಡಬೇಕಾದ್ರೆ ಸ್ತ್ರೀಯರು ತುಂಬ ಸ್ತ್ರೀಯರು ತುಂಬ ಹುಷಾರಾಗಿರಬೇ ಹುಷಾರಾಗಿರಬೇಕಾಗಿರುತ್ತೆ ಈ ಒಂದು ಸ್ಥ ಸಮಯದಲ್ಲಿ. ಆಮೇಲೆ ಈ ಒಂದು ವಾಹನ ಚಲಾವಣೆ ಮಾಡಬೇಕಾದ್ರೂ ರ್ಯಾಶ್ ಡ್ರೈವಿಂಗ್ ಎಲ್ಲ ಮಾಡಿ ಮಾಡೋದಕ್ಕೆ ಹೋಗಬೇಡಿ ಅಂತಲೇ ನಾನಿಲ್ಲಿ ಹೇಳ್ತೀನಿ. ಆಮೇಲೆ ಈ ಒಂದು ಸೂರ್ಯನ ಸಂಚಾರ ಪಂಚಮ ಸ್ಥಾನಕ್ಕೆ ಹೋದಾಗ ಸ್ವಲ್ಪ ಸಂತಾನದ ಒಂದು ಆರೋಗ್ಯದ ವಿಚಾರದಲ್ಲಿ ಏನಾದರೂ ತೊಂದರೆ ಸಂಭವಿಸ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಅಂದರೆ ಚಿಕ್ಕ ಪುಟ್ಟದಾಗಿ ಏನೋ ಒಂದು ಒಂದು ಸಂತಾನಕ್ಕೆ ಏನಾದರೂ ಒಂದು ತೊಂದರೆ ಆಗೋದು, ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಕ್ಕಂಥದ್ದು, ಅಥವಾ ಸಂತಾನದಿಂದ ನಿಮಗೆ ತೊಂದರೆ ಅಂದರೆ ಮಾನಸಿಕ ನೋವು ಉಂಟಾಗ್ತಕ್ಕಂಥದ್ದು. ತೊಂದರೆ ಅಂದರೆ ಇಲ್ಲಿ ಮಾನಸಿಕವಾಗಿ ಏನೋ ಒಂದು ಅವರಿಂದ ಸಹ ಒಂದು ಒಂದು ನೋವು ಉಂಟಾಗ್ತಕ್ಕಂಥದ್ದು, ಅವರು ನಿಮ್ಮ ಮಾತು ಕೇಳದೇ ಇರ್ತಕ್ಕಂಥದ್ದು. ಸೊ ಈ ಥರ. ಆಮೇಲೆ ಎಷ್ಟೇ ಬುದ್ಧಿವಂತರಾಗಿದ್ದರೂ ಕೂಡ ಸರಿಯಾಗಿ ಅದು ಕೆಲಸ ಮಾಡದೇ ಇರ್ತಕ್ಕಂಥದ್ದು, ನೀವೇನೋ ಯೋಚನೆ ಮಾಡ್ತೀರಾ ಹತ್ತು ನಿಮಿಷಕ್ಕೆ ಅದು ಮರ್ತೋಗ್ತಕ್ಕಂಥದ್ದು. ಸೊ ಅಥವಾ ರ್ಯಾಶ್ ಆಗಿ ಡಿಸಿ ಅಂದರೆ ಸಡನ್ನಾಗಿ ಡಿಸಿಷನ್ ತೊಗೊಳೋದು, ಇದು ದೃಢ ನಿರ್ಧಾರ ಅಂದರೆ ಬೇಗ ನಿರ್ಧಾರ ತೊಗೊಂಡ್ಬಿಟ್ಟು ಅಲ್ಲಿ ಸ್ವಲ್ಪ ಕೆಲಸಗಳನ್ನು ಕೆಲಸಕ್ಕೆ ಅಡಚಣೆ ಮಾಡ್ಕೊಳ್ತಕ್ಕಂಥದ್ದು, ಈ ತರಹದ ಒಂದು ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಆಮೇಲೆ ಈ ಒಂದು ಹೊಸದಾಗಿ ಯಾರಾದರೂ ಪ ಆಕಸ್ಮಿಕವಾಗಿ ಕೆಲವೊಬ್ಬರು ಪರಿಚಯ ಆಗ್ತಾರೆ, ಅವರಿಂದ ಸ್ವಲ್ಪ ಹುಷಾರಾಗಿರಬೇಕು. ಸೊ ಇದ್ರ ಕಡೆ ಗಮನ ಕೊಡಿ. ಆಮೇಲೆ ದ ಕೆಟ್ಟ ಕೆಟ್ಟ ಒಂದು ಹ್ಯಾಬಿಟ್, ದುರು ಅಂದರೆ ಹವ್ಯಾಸಕ್ಕೆ, ಕೆಟ್ಟ ಕೆಟ್ಟ ಹವ್ಯಾಸಕ್ಕೆ ಗುರಿ ಆಗ್ತಕ್ಕಂಥದ್ದು ಅಥವಾ ಆಸೆ ಹೆಚ್ಚಾಗ್ತಕ್ಕಂಥದ್ದು, ಕೆಟ್ಟ ಕೆಟ್ಟ ಹವ್ಯಾಸಗಳ ಒಂದು ವಿಚಾರದಲ್ಲಿ ಆಸೆಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಕುಟುಂಬದಲ್ಲಿ ಸ್ವಲ್ಪ ತೊಂದರೆ ಕಾಣಿಸ್ತಾ ಇದೆ. ಗಂಡ ಹೆಂಡತಿ ಮಧ್ಯೆ ಎಷ್ಟೇ ಅನ್ಯೋನ್ಯತೆ ಇರಬೇಕು ಅಂತ ಅನ್ಕೊಂಡ್ರು ಅಂದ್ಕೊಂಡ್ರು ನೀವು ಅಲ್ಲಿ ಏನಾದರೂ ಒಂದು ನಿಮಗೇ ಗೊತ್ತಿಲ್ಲದ ರೀತಿಯಲ್ಲಿ ಜಗಳ ಸಂಭವಿಸುವ ಒಂದು ಸಮಯ ಕೂಡ ಇದಾಗಿರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಈ ಒಂದು ವೃಷಭ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳೇ ಗೋಚರ ಆಗ್ತಾ ಇದೆ. ಮಾಡಬೇಕಾಗಿರೋ ಕೆಲಸ ನೋಡಿ, ಕಡಲೆಕಾಳು ಮತ್ತು ತೊಗರಿಬೇಳೆನ ನೆನೆ ಹಾಕಿ, ಸೊ ನೀವು ಯಾವಾಗಲಾದರೂ ನೆನೆ ಹಾಕಿ, ಸಾಯಂಕಾಲದ ನೆನೆ ಹಾಕಿದ್ರೆ ಬೆಳಗ್ಗೆ ಹೊತ್ತು ನೀವು ಅದ್ರ ಬೆಲ್ಲ ಮಿಶ್ರಣ ಮಾಡಿ ಎತ್ತಿಗೆ ತಿನ್ನಿಸೋ ಪ್ರಯತ್ನ ಪಡಿ. ರೋಡ್ ಸೈಡಲ್ಲಿ ಊಟ ಇಲ್ಲದೆ ಹುಲ್ಲು ಇಲ್ದೇ ಏನು ಎತ್ತು ಹಸುವಿನಿಂದ ಬಳಲ್ತಾ ಇರುತ್ತೋ ಅಂಥ ಹಸುಗಳಿಗೆ ನೀವು ಆ ಒಂದು ತೊಗರಿಬೇಳೆ ಮತ್ತು ಕಡಲೆಕಾಳನ್ನು ತಿನ್ನಿಸೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಕಾಲಭೈರವೇಶ್ವರ ಅಷ್ಟಕ ಅಂತ ಬರುತ್ತೆ, ಅದನ್ನು ಓದ್ಕೊಳೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಈ ಒಂದು ಕಾಗೆಗಳಿಗೆ ಆಹಾರ ಆಗ್ತಾ ಆಗ್ತಾ ಇರೋದಕ್ಕೆ ಪ್ರಯತ್ನ ಪಡಿ. ಗಣೇಶನ ಆರಾಧನೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ಯಾವುದೇ ಕೆಲಸ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಗಣೇಶನ ಆರಾಧನೆ ಉತ್ತಮ. ಮುಂದಿನ ರಾಶಿ ಮಕರ ರಾಶಿ. ಈ ಒಂದು ಮಕರ ರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ ಬುಧ ಮತ್ತು ಶುಕ್ರ ಈ ಎರಡು ಗ್ರಹಗಳು ಮತ್ತು ಪಂಚಮ ಸ್ಥಾನದಲ್ಲಿರ್ತಕ್ಕಂತಹ ಗುರು, ಈ ಮೂರು ಗ್ರಹಗಳು ಶುಭ ಫಲಿತಾಂಶಗಳನ್ನು ನಿಮಗೆ ಕೊಡ್ತಾ ಇದ್ದಾರೆ. ಇನ್ನು ಮಿಕ್ಕಿದೆಲ್ಲ ಗ್ರಹಗಳು ಕೂಡ ಸ್ವಲ್ಪ ತೊಂದರೆ ಮಾಡ್ತಕ್ಕಂಥದ್ದು. ಅಂದರೆ ಇಲ್ಲಿ ರಾಹು ಕೂಡ ನಿಮಗೆ ಬಲ ಕೊಡ್ತಾ ಇದ್ದಾರೆ. ತೃತೀಯ ಸ್ಥಾನದಲ್ಲಿ ರಾಹು, ಪಂಚಮ ಸ್ಥಾನದಲ್ಲಿ ಗುರು, ಅಷ್ಟಮ ಸ್ಥಾನದಲ್ಲಿ ಬುಧ ಹಾಗೂ ಇಲ್ಲಿ ನವಮ ಸ್ಥಾನದಲ್ಲಿ ಸಾರಿ ದಶಮ ಸ್ಥಾನದಲ್ಲಿ ಶುಕ್ರನ ಒಂದು ಸಂಚಾರ. ರಾಹು, ಗುರು ಮತ್ತು ಬುಧ, ಶುಕ್ರ ಈ ಇಷ್ಟು ಗ್ರಹಗಳು ನಿಮಗೆ ಮಕರ ರಾಶಿಯವರಿಗೆ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ರೂ ಕೂಡ ಇಲ್ಲಿ ಏನಾಗುತ್ತೆ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಏನಿರೋದಿಲ್ಲ. ಇಲ್ಲ ನಿಮಗೆ ಈ ತಿಂಗಳಲ್ಲಿ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಕಂಡು ಬರ್ತಾ ಇರೋದಿಲ್ಲ. ಆದರೆ ಕುಟುಂಬದ ವಿಚಾರದಲ್ಲಿ ಏನಾದರೂ ಒಂದು ತೊಂದರೆ ಆಗ್ತಕ್ಕಂತಹ ಸಾಧ್ಯತೆ. ಆಮೇಲೆ ಸರಿಯಾಗಿ ವೇಳೆಗೆ ತಕ್ಕಂತೆ ಊಟ ಮಾಡದೇ ಇರ್ತಕ್ಕಂಥದ್ದು, ಗ್ಯಾಸ್ಟ್ರಿಕ್ ರಿಲೇಟೆಡ್ ಫಾರ್ಮ್ ಆಗ್ತಕ್ಕಂಥದ್ದು, ಆಮೇಲೆ ಹಲ್ಲಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಥವಾ ಬಾಯಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಏನಾದರೂ ಒಂದು ಚಿಕ್ಕ ಪುಟ್ಟ ತೊಂದರೆಗಳು ಅನುಭವಿಸ್ತಕ್ಕಂಥದ್ದು, ಆಮೇಲೆ ಈ ಒಂದು ಕುಟುಂಬದ ವ್ಯಕ್ತಿಗಳ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು, ತಂದೆ ಒಂದು ಆರೋಗ್ಯಕ್ಕೆ ಏನಾದರೂ ಭಂಗ ಬರ್ತಕ್ಕಂಥದ್ದು, ಪ್ರತಿ ಕೆಲಸದಲ್ಲೂ ಕೂಡ ಆತಂಕ ಜಾಸ್ತಿ ಆಗ್ತಕ್ಕಂಥದ್ದು, ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕ್ತೀರಾ ಅದು ಅರ್ಧಕ್ಕೆ ನಿಂತು ನಿಂತು ಹೋಗ್ತಕ್ಕಂಥದ್ದು, ಈ ತರಹದ ಒಂದು ಫಲಿತಾಂಶಗಳು ಇದೊಂದು ತಿಂಗಳು ಸ್ವಲ್ಪ ಮಕರ ರಾಶಿಯವರಿಗೆ ಕಾಣ್ತಾ ಇರುತ್ತೆ. ಆದರೆ ಮೇಜರಾಗಿ ಏನು ಕಾಣೋದಿಲ್ಲ, ಸ್ವಲ್ಪ ಈ ಥರ ಅನ್ನಿಸ್ತಾ ಇರುತ್ತೆ. ಆದರೆ ಗುರು ಬಲ ಇದೆ ನಿಮಗೆ, ಆಮೇಲೆ ಶುಕ್ರ ಚೆನ್ನಾಗಿದ್ದಾರೆ, ಬುಧನು ಕೂಡ ಚೆನ್ನಾಗಿರೋದ್ರಿಂದ ಸೊ ತೊಂದರೆ ಅಂತೂ ಇರೋದಿಲ್ಲ. ಆದರೆ ಈ ಒಂದು ಹಣದ ವಿಚಾರದಲ್ಲಿ ತೊಂದರೆ ಇರೋದಿಲ್ಲ. ಆಮೇಲೆ ಉದ್ಯೋಗದ ವಿಚಾರದಲ್ಲೂ ಕೂಡ ಅಷ್ಟೇನು ತೊಂದರೆ ಕಾಣಿಸ್ತಾ ಇಲ್ಲ. ಬಟ್ ಮೇಯ್ನ್ ಕುಟುಂಬ, ಆಮೇಲೆ ಈ ಒಂದು ಪಾರ್ಟ್ನರ್ಶಿಪ್, ನಿಮ್ಮ ಗಂಡ ಅಥವಾ ಹೆಂಡತಿಯ ಜೊತೆ ಸ್ವಲ್ಪ ಕಲಹಗಳಾಗಿರ್ಬೋದು. ಆಮೇಲೆ ಮುಖ್ಯವಾಗಿ ಇಲ್ಲಿ ಏನಾಗುತ್ತೆ ಅಂತಂದರೆ ಈ ಪಂಚಮ ಸ್ಥಾನದಲ್ಲಿರ್ತಕ್ಕಂತಹ ಗುರು ಇಲ್ಲಿ ಲಾಭಸ್ಥಾನವನ್ನು ನೋಡ್ತಾ ಇರೋದ್ರಿಂದ ಯಾರಾದರೂ ಒಬ್ಬರು ಗುರು ಹಿರಿಯರ ಒಂದು ಭೇಟಿ ಆಗ್ತಕ್ಕಂಥದ್ದು, ಹೊಸ ಹೊಸ ಸ್ನೇಹಿತರು ಉಟ್ಕೊಳ್ತಕ್ಕಂಥದ್ದು, ಅವರಿಂದ ಆದರೂ ಸ್ವಲ್ಪ ನಿಮಗೆ ಪ್ರಶಾಂತವಾದ ಜೀವನ ಲಭಿಸ್ತಕ್ಕಂತಹ ಸಾಧ್ಯತೆಗಳು ಕಂಡುಬರ್ತಾ ಇರುತ್ತೆ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರೋದಿಲ್ಲ. ಆದರೆ ಎಲ್ಲ ವಿಚಾರದಲ್ಲೂ ಮಿಕ್ಕಿದ ಕುಟುಂಬ ವಿಚಾರದಲ್ಲಿ ಆಗಿರ್ಬೋದು, ಯಾವುದೋ ಒಂದು ಇಂಪಾರ್ಟೆಂಟ್ ಕೆಲಸಕ್ಕೆ ನೀವು ಕೈ ಹಾಕ್ತೀರಾ, ಅಲ್ಲಿ ಕೆಲಸದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಆಮೇಲೆ ಆಸ್ತಿ ವಿಚಾರದಲ್ಲಿ ಏನಾದರೂ ಗೊಂದಲ ಹೆಚ್ಚಾಗ್ತಕ್ಕಂಥದ್ದು. ಸೊ ಈ ತರಹದ ಒಂದು ಫಲಿತಾಂಶಗಳು ನಿಮಗೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ಆರನೇ ಮನೆಯಲ್ಲಿ ಕುಜನ ಒಂದು ಸಂಚಾರ ಅದ್ಭುತವಾಗಿರ್ತಕ್ಕಂತಹ ಸಂಚಾರ ಇದಾಗಿರುತ್ತೆ.
ಸೊ ಏನು ಹೆಚ್ಚಾಗಿ ತೊಂದರೆಗಳು ಕಂಡು ಬರ್ತಾ ಇರೋದಿಲ್ಲ. ಆದರೆ ಆಸ್ತಿ ವಿಚಾರದಲ್ಲಿ ಪಿತ್ರಾರ್ಜಿತ ಆಸ್ತಿ ಆಗಿರ್ಬೋದು, ತಂದೆಗೆ ಸಂಬಂಧಪಟ್ಟಿರ್ತಕ್ಕಂಥ ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಸ್ವಲ್ಪ ತೊಂದರೆ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ಈ ಮಕರ ರಾಶಿಯವರು ಈ ಮಾಡ್ಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ನೋಡಿ, ಕಾಗೆಗಳಿಗೆ ಮತ್ತು ಕರಿ ನಾಯಿಗಳಿಗೆ ಚಪಾತಿಯನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ. ಹಾಗೂ ಮುಖ್ಯವಾಗಿ ನೀವು ಮಾಡಬೇಕಾಗಿರೋ ಕೆಲಸ, ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ಳಿ. ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಬೂದು ಗುಂಬಳಕಾಯಿ ದೀಪವನ್ನು ಹಚ್ಚೋದಕ್ಕೆ ಪ್ರಯತ್ನ ಪಡಿ. ಹಾಗೂ ಇಲ್ಲಿ ಮುಖ್ಯವಾಗಿ ಇಲ್ಲಿ ನೀವು ಮಾಡಬೇಕಾದ್ರೆ ಮತ್ತೊಂದು ಕೆಲಸ ಏನಪ್ಪ ಅಂತಂದರೆ, ತಪ್ಪದೆ ಮಹಾಲಕ್ಷ್ಮಿ ಅಥವಾ ಕಾಳಿಕಾ ದೇವಿಗೆ ಕೆಂಪು ಹೂಗಳನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ.